ಚಾಣಕ್ಯ ಎಲ್ಲಿವರೆಗೂ ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು ಅಲ್ಲಿವರೆಗೂ ಜಗತ್ತಿನ ಅತ್ಯಂತ ಸಂಪದ್ಭರಿತವಾದಂಥ ರಾಷ್ಟ್ರ ನಮ್ಮ ಭಾರತವಾಗಿತ್ತು. ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರ ನಮ್ಮ ಭಾರತವಾಗಿತ್ತು. ಅದರಲ್ಲಿ ಚಾಣಕ್ಯನ ನೀತಿ ಅತ್ಯಂತ ಪರಿಣಾಮಕಾರಿಯಾಗಿದ್ದು ಪ್ರಜೆಗಳ ಮೇಲೆ ಯಾವುದೇ ರೀತಿಯಾದಂಥ ತೆರಿಗೆಯನ್ನು ವಿಧಿಸ್ತಾ ಇರಲಿಲ್ಲ. ಜೊತೆಗೆ ವ್ಯಾಪಾರಕ್ಕೆ ಯಾವುದೇ ರೀತಿಯಾದಂಥ ನಿರ್ಬಂಧನೆಗಳನ್ನ ಕೂಡ ಹೇರಿರಲಿಲ್ಲ. ಹಾಗಾಗಿ ಪ್ರಜೆಗಳು ತಾವು ಸಂಪಾದನೆ ಮಾಡಿದಂಥ ದುಡ್ಡು ತಂಬಳ್ಳಿಯಲ್ಲೇ ಉಳಿತಾ ಇತ್ತು. ಆದ್ದರಿಂದ ಯಾವುದೇ ರೀತಿಯಾದಂತಹ ಪ್ರಜೆಗಳ ದುಡ್ಡು ರಾಜ್ಯದ ಖಜಾನೆಗೆ ಸಂಗ್ರಹವಾಗ್ತಾ ಇರಲಿಲ್ಲ. ಆದ್ದರಿಂದ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರ ನಮ್ಮ ಭಾರತವಾಗಿತ್ತು. ಇದರಿಂದ ಮುಂದೆ ಚಾಣಕ್ಯನ ನೀತಿಯನ್ನ ಅನುಸರಿಸಿದಂತ ದೊರೆಗಳಾದಂತಹ ಚಂದ್ರಗುಪ್ತ ಮೌರ್ಯ, ಸಮುದ್ರಗುಪ್ತ, ಹರ್ಷವರ್ಧನ ಹೀಗೆ 20ಕ್ಕೂ ಅಧಿಕ ರಾಜರು ಚಾಣಕ್ಯನ ನೀತಿ ಅನುಸರಿಸಿದ್ರಿಂದ ಯಾವ ಒಂದು ಸಾಮ್ರಾಜ್ಯದಲ್ಲಿ ಪ್ರಜೆಗಳ ಮೇಲೆ ಯಾವುದೇ ರೀತಿಯಾದ ತೆರಿಗೆಯನ್ನ ನಿಷೇಧಿಸಿದ್ರೋ ಆ ರಾಜ್ಯದಲ್ಲಿ ಪ್ರಜೆಗಳು ನೆಮ್ಮದಿಯಿಂದ ಸುಖ ಮತ್ತು ಅತ್ಯಂತ ಸಂಪತ್ತಿನ ಒಡೆಯರಾಗಿದ್ರು. ಹಾಗಾಗಿ ಜಗತ್ತಿನಲ್ಲಿ ಅತ್ಯಂತ ಸಂಪದ್ಭರಿತವಾದಂಥ ರಾಷ್ಟ್ರ ನಮ್ಮ ಭಾರತವಾಗಿತ್ತು. ಹಾಗಾಗಿ ಅರ್ಥವ್ಯವಸ್ಥೆಯಲ್ಲಿ, ಅರ್ಥಶಾಸ್ತ್ರದಲ್ಲಿ ಒಂದು ಸಿದ್ಧಾಂತ ಬರುತ್ತೆ, ಲ್ಯಾಫರ್ಸ್ ಕರ್ವ್ ಅಂತಕ್ಕಂಥದ್ದು. ಅದರ ಪ್ರಕಾರ ಯಾವ ಒಂದು ದೇಶದಲ್ಲಿ ದೇಶವು ತನ್ನ ಪ್ರಜೆಗಳ ಮೇಲೆ ತೆರಿಗೆಯನ್ನ ಅಧಿಕ ಪ್ರಮಾಣದಲ್ಲಿ ವಿಧಿಸಿದ್ರೆ ದೇಶಕ್ಕೆ ಬರುವಂತ ಆದಾಯ ಏನಾಗುತ್ತೆ? ಅಲ್ಪ ಪ್ರಮಾಣವಾಗುತ್ತೆ. ಈ ಒಂದು ಪ್ರಜೆಗಳ ಮೇಲೆ ಅಧಿಕ ಪ್ರಮಾಣದ ತೆರಿಗೆ ವಿಧಿಸಿದ್ರ ಪ್ರಯುಕ್ತ ದೇಶದ ಅಭಿವೃದ್ಧಿಯ ಮೇಲೆ ಹಾಗೂ ಉದ್ಯೋಗದ ಮೇಲೆ, ಬಡತನ ಮೇಲೆ ಮಾರಕವಾದಂತ ಪರಿಣಾಮವನ್ನ ಉಂಟಾಗುತ್ತದೆ ಅಂತಕ್ಕಂಥದ್ದು ಲ್ಯಾಫರ್ ಕರ್ವ್ನಿಂದ ನಮಗೆ ತಿಳಿದು ಬರುತ್ತದೆ.